ಮನೆ ಸಾಲ ಎಂಟು ಪರ್ಸೆಂಟ್ಗಿಂತ ಕಡಿಮೆ ಬಡ್ಡಿ, Canara Bank lowest interest rate complete details ಅನ್ನು ನೋಡೋಣ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಸ್ವಂತ ಮನೆಯನ್ನು ಹೊಂದುವುದು ಅನೇಕ ಮಂದಿಯ ಜೀವಮಾನದ ಕನಸು. ಅದಕ್ಕೆ ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅನ್ನುವ ಗಾದೆ ಮಾತೇ ಹುಟ್ಕೊಂಡಿದೆ. ಯಾಕಂದ್ರೆ ಮಧ್ಯಮ ಆದಾಯದ ಜನತೆಗೆ ಮನೆಯನ್ನ ಅಥವಾ ಫ್ಲ್ಯಾಟನ್ನು ಖರೀದಿಸುವುದು ಅಂದ್ರೆ ಬಹಳ ದುಬಾರಿಯ ಸಂಗತಿ. ಆದ್ದರಿಂದ ಸ್ವಂತ ಮನೆಯ ಮಾಲೀಕರಾಗುವ ಸಂತಸ, ಸಂಭ್ರಮ ಅಷ್ಟಿಷ್ಟಲ್ಲ. ಮನೆ ಅಂದ್ರೆ ಹೋಮ್ ಲೋನ್ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಯಾವ ಬ್ಯಾಂಕ್ನಲ್ಲಿ ಅಥವಾ ಬ್ಯಾಂಕೇತರ ಹಣಕಾಸು ಸಂಸ್ಥೆಯಲ್ಲಿ ಕಡಿಮೆ ಬಡ್ಡಿಗೆ ಸಾಲ ಸಿಗುತ್ತೆ ಅಂತ ಜನ ಆಲೋಚಿಸುವುದು ಸಹಜ. ಯಾಕಂದ್ರೆ ಗೃಹ ಸಾಲ ದೀರ್ಘಾವಧಿಯ ಸಾಲ ಆದ್ದರಿಂದ ಸ್ವಲ್ಪ ಕಡಿಮೆ ಆದರೂ ಕೂಡ ಲಕ್ಷಗಟ್ಟಲೆ ಉಳಿತಾಯ ಆಗುತ್ತೆ. ಈಗಾಗಲೇ ಗೃಹ ಸಾಲದನ್ನ ಇ ಎಂ ಐ ಮೂಲಕ ಕಟ್ತಾ ಇರೋರು ಕೂಡ ಅಗ್ಗದ ಬಡ್ಡಿ ದರದ ಲಾಭವನ್ನು ಪಡಿಬಹುದು. ಈ ಎಪಿಸೋಡ್ನಲ್ಲಿ ಎಂಟು ಪರ್ಸೆಂಟ್ ಅಥವಾ ಅದಕ್ಕಿಂತ ಕಡಿಮೆ ಬಡ್ಡಿ ದರವನ್ನು ನೀಡುವ ಹತ್ತು ಪಿ ಎಸ್ ಯು ಬ್ಯಾಂಕ್ಗಳ ವಿವರವನ್ನು ತಿಳಿದುಕೊಳ್ಳೋಣ. ಜೊತೆಗೆ ಹೋಮ್ ಲೋನನ್ನು ಬೇಗನೆ ತೀರಿಸಿ ಸಾಲ ಮುಕ್ತರಾಗುವುದು ಹೇಗೆ ಎಂಬುದನ್ನು ಕೂಡ ತಿಳಿಯೋಣ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತನ್ನ ರೆಪೋ ದರದಲ್ಲಿ ಈ ತನಕ ಐವತ್ತು ಬೇಸಿಸ್ ಪಾಯಿಂಟ್ಸ್ ಅಥವಾ ಅರ್ಧ ಪರ್ಸೆಂಟ್ನಷ್ಟು ಬಡ್ಡಿ ದರ ಇಳಿಕೆ ಮಾಡಿದೆ. ಇನ್ನೂ ಕಡಿಮೆ ಆಗುವ ಚಾನ್ಸಸ್ ಇದೆ. ಹೀಗಾಗಿ ಹೋಮ್ ಲೋನ್ ಬಡ್ಡಿ ದರ ಎಂಟು ಪರ್ಸೆಂಟ್ಗಿಂತ ಕೆಳಕ್ಕೆ ಈಗ ಇಳಿದಿದೆ. ಹಲವಾರು ಸಾರ್ವಜನಿಕ ಬ್ಯಾಂಕ್ಗಳು ಈಗ ಆಕರ್ಷಕ ಬಡ್ಡಿ ದರದಲ್ಲಿ ಫ್ಲೋಟಿಂಗ್ ರೇಟ್ ಹೋಮ್ ಲೋನ್ ಅನ್ನು ಕೊಡುತ್ತೆ. ಈಗ ಆ ವಿವರವನ್ನು ನೋಡೋಣ. ಹತ್ತು ಪಿ ಎಸ್ ಯು ಬ್ಯಾಂಕ್ಗಳ ಇಲ್ಲಿದೆ, ಆ ಲಿಸ್ಟ್ ಇದೆ. ಗೃಹ ಸಾಲದ ಕನಿಷ್ಠ ಬಡ್ಡಿ ದರ ಅಲ್ಲಿ ಎಷ್ಟು ಇದೆ ಅಂತ ನೋಡೋಣ. ಮೊದಲನೇದಾಗಿ ಕೆನರಾ ಬ್ಯಾಂಕ್ನಲ್ಲಿ ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ಬಡ್ಡಿ ದರ ಇದೆ. ಇದು ಅತ್ಯಂತ ಕಡಿಮೆ. ಬ್ಯಾಂಕ್ ಆಫ್ ಮಹಾರಾಷ್ಟ್ರದಲ್ಲಿ ಏಳು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಇದ್ರೆ, ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಏಳು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಬಡ್ಡಿ ಇದೆ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಏಳು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಬಡ್ಡಿ ಇದ್ದು, ಇಂಡಿಯನ್ ಬ್ಯಾಂಕ್ನಲ್ಲಿ ಏಳು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇದೆ. ಇನ್ನು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನಲ್ಲಿ ಕೂಡ ಏಳು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇದ್ರೆ, ಬ್ಯಾಂಕ್ ಆಫ್ ಬರೋಡಾದಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಇದೆ, ಎಂಟು ಪರ್ಸೆಂಟ್ ಇದೆ. ಇನ್ನು ಬ್ಯಾಂಕ್ ಆಫ್ ಇಂಡಿಯಾದಲ್ಲೂ ಕೂಡ ಎಂಟು ಪರ್ಸೆಂಟ್ ಇದ್ದು, State Bank of India S B I ಅಲ್ಲೂ ಕೂಡ ಎಂಟು ಪರ್ಸೆಂಟ್ ಬಡ್ಡಿ ದರ ಇದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ ಕೂಡ ಎಂಟು ಪರ್ಸೆಂಟ್ ಇದೆ. ಹಾಗಾದರೆ ಅತ್ಯಂತ ಕಡಿಮೆ ಬಡ್ಡಿ ದರ ಸದ್ಯಕ್ಕೆ ಯಾವ ಸಾರ್ವಜನಿಕ ಬ್ಯಾಂಕ್ನಲ್ಲಿ ಸಿಗುತ್ತೆ ಅಂದ್ರೆ, ನಾನು ಈಗಾಗಲೇ ಹೇಳಿದಾಗೆ ಇದಕ್ಕೆ ಉತ್ತರ ಕೆನರಾ ಬ್ಯಾಂಕ್. ಕೆನರಾ ಬ್ಯಾಂಕ್ನಲ್ಲಿ ಏಳು ಪಾಯಿಂಟ್ ಎಂಟು ಸೊನ್ನೆ ಪರ್ಸೆಂಟ್ ಬಡ್ಡಿ ದರದಲ್ಲಿ ಹೋಮ್ ಲೋನ್ ಸಿಗುತ್ತೆ. ಅಂದರೆ ಒಂದು ಲಕ್ಷ ರೂಪಾಯಿಗೆ ಇ ಎಂ ಐ ಎಂಟುನೂರ ಇಪ್ಪತ್ತ ನಾಲ್ಕು ರೂಪಾಯಿ ಇರುತ್ತೆ.
ಇನ್ನು Bank of Maharashtra, Central Bank of India ಮತ್ತು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ತಲಾ ಏಳು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಬಡ್ಡಿದರದಲ್ಲಿ ಹೋಮ್ ಲೋನ್ ಸಿಗುತ್ತೆ. ಈ ಬ್ಯಾಂಕ್ಗಳಲ್ಲಿ ಒಂದು ಲಕ್ಷ ರೂಪಾಯಿ ಇ ಎಂ ಐಗೆ ಎಂಟುನೂರ ಇಪ್ಪತ್ತ ಏಳು ರೂಪಾಯಿ ಇ ಎಂ ಐಯನ್ನು ಕಟ್ಟಬೇಕಾಗತ್ತೆ. ಇನ್ನು ಇಂಡಿಯನ್ ಬ್ಯಾಂಕ್ ಮತ್ತು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನಲ್ಲಿ ಏಳು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಬಡ್ಡಿ ಇದ್ದು ಒಂದು ಲಕ್ಷ ರೂಪಾಯಿಗೆ ಎಂಟುನೂರ ಮೂವತ್ತು ರೂಪಾಯಿ ಇ ಎಂ ಐನ ಕಟ್ಟಬೇಕಾಗತ್ತೆ. Bank of Baroda, Bank of India, State Bank of India, Punjab National Bank, Bank of Baroda, UCO Bank, L I C Housing ಫೈನಾನ್ಸ್ನಲ್ಲಿ ತಲಾ ಎಂಟು ಪರ್ಸೆಂಟ್ ಆಸ್ಪಾಸ್ನಲ್ಲಿ ಹೋಮ್ ಲೋನ್ ಬಡ್ಡಿ ದರ ಇದೆ. ಅಂದರೆ ಪ್ರತಿ ಒಂದು ಲಕ್ಷ ರೂಪಾಯಿಗೆ ಎಂಟುನೂರ ಮೂವತ್ತ ಆರು ರೂಪಾಯಿ ಇ ಎಂ ಐಯನ್ನು ಕೊಡಬೇಕಾಗತ್ತೆ. I D B ಐನಲ್ಲಿ ಎಂಟು ಪಾಯಿಂಟ್ ಎರಡು ಐದು ಪರ್ಸೆಂಟ್, ಇನ್ನು ಸ್ವಲ್ಪ ಜಾಸ್ತಿ ಇದ್ರೆ ಪ್ರತಿ ಒಂದು ಲಕ್ಷ ರೂಪಾಯಿಗೆ ಎಂಟುನೂರ ಐವತ್ತೆರಡು ರೂಪಾಯಿ ಇ ಎಂ ಐಯನ್ನು ಕಟ್ಟಬೇಕಾಗತ್ತೆ. ಖಾಸಗಿ ವಲಯದ ಎಚ್ ಡಿ ಎಫ್ ಸಿ ಬ್ಯಾಂಕ್ನಲ್ಲೂ ಕೂಡ ಎಂಟೂವರೆ ಪರ್ಸೆಂಟ್ ಬಡ್ಡಿ ದರ ಇದ್ದು ಒಂದು ಲಕ್ಷ ರೂಪಾಯಿಗೆ ಎಂಟುನೂರ ಅರವತ್ತ ಎಂಟು ರೂಪಾಯಿ ಇ ಎಂ ಐನ ಕಟ್ಟಬೇಕಾಗತ್ತೆ. ವೀಕ್ಷಕರೇ, ಈಗ ಹೋಮ್ ಲೋನನ್ನು ಬೇಗನೆ ಪಾವತಿಸಿ ಸಾಲ ಮುಕ್ತರಾಗುವುದು ಹೇಗೆ, ಇದರಿಂದ ಪ್ರಯೋಜನ ಏನು ಅಂತ ನೋಡೋಣ. ಮೊದಲಿಗೆ ಒಂದು ವಿಷಯವನ್ನ ಯಾವತ್ತೂ ಮರಿಬಾರ್ದು. ಸಾಲದ ಅವಧಿ ಲಾಂಗ್ ಟರ್ಮ್ ಅಥವಾ ದೀರ್ಘ ಆದಷ್ಟು ಬಡ್ಡಿಯ ಹೊರೆ ಜಾಸ್ತಿ ಆಗೋದು ಪಕ್ಕ. ಆದರೆ ಆರಂಭದಲ್ಲಿ ಅಲ್ಪಾವಧಿಗೆ ದೊಡ್ಡ ಹೋಮ್ ಲೋನ್ ಅನ್ನು ಪಡೆದರೆ ಇ ಎಂ ಐ ಕೂಡ ಜಾಸ್ತಿ, ಅದು ತುಂಬಾ ಭಾರ ಆಗುತ್ತೆ, ಅದು ಜಾಸ್ತಿ ಇರುತ್ತೆ. ಹೀಗಾಗಿ ಅದು ಕೂಡ ಕಷ್ಟ. ಆದ್ದರಿಂದ ನೀವು ಲಾಂಗ್ ಟರ್ಮ್ ಅಥವಾ ದೀರ್ಘಾವಧಿ ಹೋಮ್ ಲೋನ್ ತೆಗೆದುಕೊಂಡ್ರೂ ಕೂಡ ಒಂದು ಹಂತದ ಬಳಿಕ ಹೆಚ್ಚು ಹಣವನ್ನು, ಸ್ವಲ್ಪ ಸ್ವಲ್ಪ ಹೆಚ್ಚು ಹಣವನ್ನು ಕಟ್ಟಿ ಭಾಗಶಃ ಸಾಲವನ್ನು ಅಂದರೆ ಪಾರ್ಷಿಯಲ್ ಪೇಮೆಂಟ್ ಮಾಡ್ತಾ ಬರಬೇಕು. ಆಗ ಸಾಲ ಕೂಡ ಬೇಗ ಕ್ಲಿಯರ್ ಆಗುತ್ತೆ. ಈಗ ಮತ್ತಷ್ಟು ವಿವರಗಳನ್ನು ನೋಡ್ತಾ ಹೋಗೋಣ. ಉದಾಹರಣೆಗೆ ನೀವೀಗ ಐವತ್ತು ಲಕ್ಷ ರೂಪಾಯಿಗಳ ಹೋಮ್ ಲೋನನ್ನು ಎಂಟು ಪರ್ಸೆಂಟ್ ಬಡ್ಡಿನಲ್ಲಿ ಮೂವತ್ತು ವರ್ಷಗಳ ಅವಧಿಗೆ ಪಡೆದಿದ್ದೀರಿ ಅಂತ ಭಾವಿಸಿ. ಮೂವತ್ತು ವರ್ಷದ ಮ್ಯಾಕ್ಸಿಮಮ್ ಕೊಡುವಂಥದ್ದು ಸಾಮಾನ್ಯವಾಗಿ. ಆಗ ನೀವು ಒಟ್ಟು ಬಡ್ಡಿಯಾಗಿ ಎಂಬತ್ತ ಎರಡು ಲಕ್ಷ ರೂಪಾಯಿ ಬರೀ ಬಡ್ಡಿ ಕಟ್ಟಬೇಕಾಗುತ್ತೆ. ಅಸಲು ಬಡ್ಡಿ ಎಲ್ಲ ಸೇರಿದ್ರೆ ಒಂದು ಕೋಟಿಯ ಮೂವತ್ತ ಎರಡು ಲಕ್ಷ ರೂಪಾಯಿ ಆಗುತ್ತೆ. ಆದರೆ ನೋಡಿ, ಇದೇ ಐವತ್ತು ಲಕ್ಷ ರೂಪಾಯಿಗಳ ಸಾಲವನ್ನ ನೀವು ಇನ್ನು ಹತ್ತು ವರ್ಷ ಕಡಿಮೆ ಮಾಡಿ ಇಪ್ಪತ್ತು ವರ್ಷಗಳಿಗೆ ನೀವು ರೀಪೇಮೆಂಟ್ ಮಾಡಿದ್ರೆ ಆಗ ಒಟ್ಟು ಬಡ್ಡಿ ಐವತ್ತು ಲಕ್ಷದ ಮೂವತ್ತ ಏಳು ಸಾವಿರ ರೂಪಾಯಿ ಆಗುತ್ತೆ. ಒಟ್ಟು ಒಂದು ಕೋಟಿ ಮೂವತ್ತ ಮೂವತ್ತ ಏಳು ಸಾವಿರ ರೂಪಾಯಿ ಆಗುತ್ತೆ. ನೋಡಿ, ಇದೇ ಐವತ್ತು ಲಕ್ಷ ರೂಪಾಯಿಗಳ ಸಾಲವನ್ನ ನೀವು ಹತ್ತು ವರ್ಷದಲ್ಲಿಯೇ ಮರುಪಾವತಿಸಿದ್ರೆ ಆಗ ಒಟ್ಟು ಬಡ್ಡಿ ಇಪ್ಪತ್ತ ಎರಡು ಲಕ್ಷದ ಎಪ್ಪತ್ತ ಒಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಒಟ್ಟು ಮೊತ್ತ ಎಪ್ಪತ್ತ ಎರಡು ಲಕ್ಷದ ಎಪ್ಪತ್ತ ಒಂಬತ್ತು ಸಾವಿರ ರೂಪಾಯಿಗೆ ಇಳಿಯುತ್ತೆ. ಇದು ನಿಮಗೆ ಗೃಹ ಸಾಲವನ್ನ ಯಾಕೆ ಸಾಧ್ಯವಾದಷ್ಟು ಬೇಗನೆ ತೀರಿಸಬೇಕು ಎಂಬುದರ ಮಹತ್ವವನ್ನು ತಿಳಿಸುತ್ತೆ. ಹಾಗಾದ್ರೆ ಗೃಹ ಸಾಲವನ್ನ ಬೇಗ ಬೇಗ ತೀರಿಸೋದು ಹೇಗೆ?
ಇದಕ್ಕೆ ಕೆಲವೊಂದು ಟ್ರಿಕ್ಸ್ ಇದೆ. ಮೊದಲನೇದಾಗಿ, ನಿಧಾನವಾಗಿ ಇ ಎಂ ಐ ಮರುಪಾವತಿಯ ಅವಧಿಯನ್ನು ಹೆಚ್ಚಿಸ್ತಾ ಹೋಗಿ. ಇ ಎಂ ಐನಲ್ಲಿ ನೀವು ಪ್ರತಿ ವರ್ಷ ಕೇವಲ ಐದು ಪರ್ಸೆಂಟ್ ಏರಿಸಿದ್ರು ಕೂಡ ಇಪ್ಪತ್ತು ವರ್ಷಗಳ ಅವಧಿಯ ಹೋಮ್ ಲೋನ್ ಅವಧಿಯನ್ನ ಬಹುತೇಕ ಹನ್ನೆರಡು ವರ್ಷಗಳಿಗೆ ಇಳಿಸ್ಬೋದು. ಒಂದು ವೇಳೆ ನೀವು ಪ್ರತಿ ವರ್ಷ ಹತ್ತು ಪರ್ಸೆಂಟ್ನಷ್ಟೇ ಇ ಎಂ ಐ ಮರುಪಾವತಿಯನ್ನ ಹೆಚ್ಚಿಸಿದ್ರೆ ಕೇವಲ ಹತ್ತು ವರ್ಷದಲ್ಲೇ ಗೃಹ ಸಾಲವನ್ನು ಮುಕ್ತಾಯಗೊಳಿಸ್ಬೋದು. ಪ್ರತಿ ವರ್ಷ ನಿಮ್ಮ ಆದಾಯದಲ್ಲಿ ಎಂಟರಿಂದ ಹತ್ತು ಪರ್ಸೆಂಟ್ ಏರಿಕೆ ಆದರೆ ಹೋಮ್ ಲೋನ್ ಇ ಎಂ ಐನಲ್ಲಿ ಐದು ಪರ್ಸೆಂಟ್ ಏರಿಸೋದು ಅಂತ ಕಷ್ಟ ಆಗ್ಲಿಕ್ಕಿಲ್ಲ. ವೀಕ್ಷಕರೇ, ಬೆಂಗಳೂರಂತಹ ನಗರದಲ್ಲಿ two B H K flat ಖರೀದಿಸುವುದು ಮಧ್ಯಮ ವರ್ಗದ ಜನತೆಗೆ ಇವತ್ತು ಗಗನ ಕುಸುಮ ಎಂಬಂತಾಗಿದೆ. ಒಂದು ಕೋಟಿಗಿಂತ ಕೆಳಗಿನ ದರದಲ್ಲಿ ಫ್ಲಾಟ್ ಸಿಗೋದೇ ಕಷ್ಟ ಎಂಬಂತಹ ಒಂದು ದುರ್ಭರವಾದಂತಹ ಪರಿಸ್ಥಿತಿ ಬೆಂಗಳೂರಿನ ಬಹಳಷ್ಟು ಬಡಾವಣೆಗಳಲ್ಲಿದೆ. ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಹೋಮ್ ಲೋನ್ ಅನ್ನ ತೆಗೆದುಕೊಂಡ್ರು ಕೂಡ ತಿಂಗಳಿಗೆ ಎಷ್ಟು ಇ ಎಂ ಐ ಬರುತ್ತೆ, ಎಷ್ಟು ಬಡ್ಡಿ ಆಗುತ್ತೆ, ಎಷ್ಟು ಒಟ್ಟು ಮೌಲ್ಯ ಕೊಡಬೇಕಾಗುತ್ತೆ ಎಂಬ ಲೆಕ್ಕಾಚಾರವನ್ನ ಮೊದಲೇ ಮಾಡಲೇಬೇಕು. ನೋಡಿ, ಐವತ್ತು ಲಕ್ಷ ಹೋಮ್ ಲೋನ್ ಪಡೆದ್ರೆ ಇಪ್ಪತ್ತು ವರ್ಷಕ್ಕೆ ಎಂಟು ಪರ್ಸೆಂಟ್ ಬಡ್ಡಿಯಲ್ಲಿ ಒಟ್ಟು ಬಡ್ಡಿ ಮೊತ್ತನೇ ಐವತ್ತು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಒಟ್ಟು ಮೊತ್ತ ಒಂದು ಕೋಟಿ ಮೂವತ್ತ ಏಳು ಸಾವಿರ ರೂಪಾಯಿ ಆಗುತ್ತೆ ನಾನು ಈಗಾಗಲೇ ಹೇಳಿದಾಗೆ. ಹೀಗಾಗಿ ಹೋಮ್ ಲೋನ್ ಪಡೆಯೋರು ಡೌನ್ ಪೇಮೆಂಟ್ ಅನ್ನ ಹೆಚ್ಚು ಕೊಡುವ ಮೂಲಕ ಸಾಧ್ಯವಾದಷ್ಟು ಒಟ್ಟಾರೆ ಲೋನ್ ಹೊರೆ ನಿಮ್ಗೆ ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟ್ ಡೌನ್ ಪೇಮೆಂಟ್ ಅನ್ನು ನೀವು ಕಡ್ಡಾಯವಾಗಿ ಕೊಡಬೇಕಾಗುತ್ತೆ. ಆ ಲೆಕ್ಕದಲ್ಲಿ ಐವತ್ತು ಲಕ್ಷ ರೂಪಾಯಿ ಸಾಲಕ್ಕೆ ಏಳುವರೆ ಲಕ್ಷದಿಂದ ಹನ್ನೆರಡುವರೆ ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಅನ್ನ ಬ್ಯಾಂಕ್ಗೆ ಕೊಡಬೇಕಾಗುತ್ತೆ. ಆದ್ದರಿಂದ ಲಾಂಗ್ ಟರ್ಮಿಗೆ ತೆಗೆದುಕೊಂಡ್ರೂ ಕೂಡ ಕ್ರಮೇಣ ಹೆಚ್ಚು ಇ ಎಂ I ಅನ್ನು ಕಟ್ಟುವಂಥದ್ದು, ಆಮೇಲೆ ಎರಡನೇದಾಗಿ ಡೌನ್ ಪೇಮೆಂಟ್ ಅನ್ನ ಸ್ವಲ್ಪ ಜಾಸ್ತಿ ಮಾಡುವಂಥದ್ದು, ಈ ಎರಡು ವಿಧಾನಗಳ ಮೂಲಕ ನಿಮ್ಮ ಗೃಹ ಸಾಲದ ಹೊರೆಯನ್ನು ತಗ್ಗಿಸಿ ಆದಷ್ಟು ಬೇಗ ಸಾಲ ಮುಕ್ತರಾಗಬಹುದು. ಅಟ್ಲೀಸ್ಟ್ ಒಂದು ಹತ್ತರಿಂದ ಹನ್ನೆರಡು ವರ್ಷದ ಅವಧಿಯಲ್ಲಿ ಹೋಮ್ ಲೋನ್ ಅನ್ನು ತೀರಿಸಲಿಕ್ಕೆ ಪ್ರಯತ್ನ ಪಡೋದ್ರಿಂದ ಲಕ್ಷಗಟ್ಟಲೆ ಉಳಿತಾಯ ಆಗುತ್ತೆ. ಆರ್ಥಿಕವಾಗಿ ಒಂದು ರೀತಿಯ ಫೈನಾನ್ಷಿಯಲ್ ಫ್ರೀಡಮ್ ಅನ್ನು ಪಡೀಲಿಕ್ಕೆ ತುಂಬ ಸಹಾಯ ಆಗುತ್ತೆ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಎಲ್ಲ ರೀತಿಯ ಕಮೆಂಟ್ಗಳನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.